Karnataka ರಾಜ್ಯ ಸಹಕಾರ ಕೈಮಗ್ಗ ನೇಕಾರರ ಮಹಾಮಂಡಳ ನಿಯಮಿತ ಕಾವೇರಿ ಹ್ಯಾಂಡ್ಲೂಮ್ಸ್ ಬೆಂಗಳೂರು ಇದರ ಆಡಳಿತ ಮಂಡಳಿಗೆ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಚುನಾವಣೆಯನ್ನು ನಡೆಸಲಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಬಿ ಜೆ ಗಣೇಶ್ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ನಾರಾಯಣಪ್ಪ ಗಡ್ಡದ್ ಅವಿರೋಧವಾಗಿ ಆಯ್ಕೆಯಾದರು. ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಬಿ ಜೆ ಗಣೇಶ್ ಆಯ್ಕೆಯಾದ ಹಿನ್ನೆಲೆ ಅನೇಕ ಮುಖಂಡರು ಕಾವೇರಿ ಹ್ಯಾಂಡ್ಲೂಮ್ಸ್ ಕಚೇರಿಗೆ ಭೇಟಿ ನೀಡಿ ಅಧ್ಯಕ್ಷ ಬಿ ಜೆ ಗಣೇಶ್ ರವರನ್ನು ಸನ್ಮಾನಿಸಿ ಅಭಿನಂದಿಸಿದರು.
ಈಗ ನಮ್ದು ಕೈಮಗ್ಗ ಅಂದ ತಕ್ಷಣ ಇದು ನಶಿಸಿ ಹೋಗ್ತಾ ಇರೋಂಥ ಉದ್ದಿಮೆ. ಈ ಉದ್ದಿಮೆಯನ್ನ ಉಳಿಸಿ ಬೆಳೆಸೋದು ನಮ್ಮ ಧರ್ಮ ಮತ್ತು ನಮ್ಮ ಕರ್ತವ್ಯ. ಯಾಕಂದ್ರೆ ಇದು ಇರೋದು ರಾಜ್ಯದಲ್ಲಿ ಏಕೈಕ ಮಹಾಮಂಡಳಿ ಇರೋದು ನಮ್ಮ ರಾಜ್ಯದಲ್ಲಿ ಇದೊಂದೇ. ಕರ್ನಾಟಕ ರಾಜ್ಯ ಸಹಕಾರ ಕೈಮಗ್ಗ ನೇಕಾರ ಮಹಾಮಂಡಳಿ ಮಾತ್ರ ಈ ರಾಜ್ಯದಲ್ಲಿರುವಂತ ಏಕೈಕ ಮಹಾಮಂಡಳಿ ಕೈಮಗ್ಗ ನೇಕಾರ ಉಳಿವಿಗೋಸ್ಕರ ಇರುವಂತದ್ದು. ಈಗಾಗಲೇ ನಮ್ಮ ರಾಜ್ಯದ ಬಜೆಟ್ ಅಲ್ಲಿ ಮತ್ತು ಇತರೆ ರಾಜ್ಯಗಳ ಬಜೆಟ್ಗೆ ಹೋಲಿಕೆ ಮಾಡಿದಾಗ, ತಮಿಳುನಾಡಿಗೆ ಹೋಲಿಕೆ ಮಾಡಿದಾಗ, ಗುಜರಾತ್ ಹೋಲಿಕೆ ಮಾಡಿದಾಗ ನಮ್ದು ಬಜೆಟ್ ತುಂಬಾ ಕಮ್ಮಿ ಇದೆ. ಈ ನಿಟ್ಟಿನಲ್ಲಿ ನಾವು ಮಾನ್ಯ ಸಚಿವರ ಹತ್ರನೂ ಗಮನ ಗಮನಕ್ಕೆ ತಂದಿದ್ದೀವಿ ಮತ್ತು ನಮ್ಮ ಇಲಾಖೆಯ ಮುಖ್ಯಸ್ಥರಾದಂಥ ನಮ್ಮ ಕುಮಾರ್ ಜ್ಯೋತಿ ಮೇಡಮ್ ಅವ್ರಿಗೂ ನಾವು ಇದ್ರ ಬಗ್ಗೆ ಬಹಳಷ್ಟು ಬಹಳ ನಮ್ಗೆ ಜ್ಯೋತಿ ಮೇಡಮ್ ಅವರು ಬಹಳ ಸ್ಪಂದಿಸ್ತಾರೆ. ಕಮಿಷನರ್ ಅವರು ನಮ್ಗೆ ಎಲ್ಲಾ ಕೆಲಸಗಳು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ಸಹ ಈ ಬಜೆಟ್ ಅಲ್ಲಿ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದೆಲ್ಲ ಹೇಳಿದೀವಿ. ಆಮೇಲೆ ತಮಿಳುನಾಡು ಮಾದರಿಯಲ್ಲಿ ನಮಗೂ ಮಾಡ್ಬೇಕು ಅನ್ನೋದೊಂದು ಒಂದು ಪ್ರಪೋಸಲ್ ಈಗಾಗಲೇ ಸರ್ಕಾರಕ್ಕೆ ಇಟ್ಟಿದ್ದೀವಿ. ಅದು ಮಿನಿಸ್ಟರ್ ಸಹ ಅದ್ರ ಬಗ್ಗೆ ಬಹಳ ಸ್ಪಂದಿಸಿದ್ದಾರೆ. ಯಾಕಂದ್ರೆ ನಮ್ಮ ಉದ್ದಿಮೆ ಬಹಳಷ್ಟು ನಮ್ಮಲ್ಲಿ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ನಮ್ದು ಇಲಾಖೆ ಸರ್ಕಾರ ದುಡ್ಡು ಕೊಡ್ತಾ ಇದೆ. ಈ ಇದನ್ನ ಏನಾಗ್ತಾ ಇದೆ ಅಂದ್ರೆ ಟೆಂಡರ್ ಮೂಲಕ ಎಲ್ಲ ಹೋಗ್ತಾ ಇದೆ. ಗುಜರಾತ್, ರಾಜಸ್ಥಾನ ಅವರೆಲ್ಲ ಟೆಂಡರ್ ಮಾಡಿ ಅವರು ಹೊರ ರಾಜ್ಯದವರು ಇದು ಮಾಡ್ತಾ ಇದ್ದಾರೆ. ಈಗ ನಮ್ಮ ಸರ್ಕಾರಕ್ಕೆ ಹೊರೆ ಆಗುದಿಲ್ಲ, ಹೆಚ್ಚಿಗೆ ಅತಿ ಹೆಚ್ಚಿಗೆ ಏನು ಹೊರೆ ಆಗುದಿಲ್ಲ. ಈ ನಿಟ್ಟಿನಲ್ಲಿ ತಮಿಳುನಾಡು ಮಾದರಿಯಲ್ಲಿ ಹೆಂಗ್ ಮಾಡಿದರು, ಇಡೀ ಸರ್ಕಾರದಲ್ಲಿರುವಂತ ಎಲ್ಲಾ ಇದಿರ್ಬೋದು, ಯಾವುದು ಜೋ ನಮ್ದು ಶಿಕ್ಷಣ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇರಬೇಕು ಇರ್ಬೋದು, ಅಥವಾ ಬೇರೆ ಇಲಾಖೆಗಳಿರ್ಬೋದು, ಎಲ್ಲ ಇಲಾಖೆಗಳನ್ನು ಒಗ್ಗೂಡಿಸ್ಕೊಂಡು ಒಂದೇ ಕಡೆ ನಾವು ಸರ್ಕಾರದಿಂದ ಸಪ್ಲೈ ಮಾಡಿದಾಗ, ನಮ್ಮ ನಿಗಮ ಮಂಡಳಿಯಲ್ಲಿ ಸಪ್ಲೈ ಮಾಡಿದಾಗ ಖಂಡಿತವಾಗಿಯೂ ನೇಕಾರರು ವರ್ಷ ಪೂರ್ತಿ ಇಡೀ ಮುನ್ನೂರ ಅರವತ್ತೈದು ದಿವಸ ಕೆಲಸ ಮಾಡೋಷ್ಟು ಕೆಲಸ ಸಿಗ್ಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ಕೆಲಸ ಕೊಟ್ರೆ ಇದು ಎಷ್ಟೋ ಸ್ಕೀಮ್ಗಳಿಗೂ ಫ್ರೀಯಾಗಿ ಗಿಫ್ಟ್ ಎಲ್ಲ ಕೊಡೋದೆಲ್ಲ ಮಾಡ್ತಾ ಇದ್ದಾರೆ. ಹೊಟ್ಟೆ ತುಂಬ್ಸಕ್ಕಾಗಲ್ಲ, ಆದ್ರೆ ಮುನ್ನೂರ ಐವತ್ತು ದಿನ ಪೂರ್ತಿ ಕೆಲಸ ಕೊಟ್ರೆ ಮಾತ್ರ ಹೊಟ್ಟೆ ತುಂಬ್ಸಕ್ಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಈಗ ನಮ್ಮ ಮಂತ್ರಿಗಳಿಗೂ ಅದು ಮನವರಿಕೆ ಇದೆ. ನಾವು ಈಗಾಗಲೇ ಮುನ್ನೂರ ಅರವತ್ತೈದು ದಿನಗಳಲ್ಲಿ ನಾವು ಕೆಲಸ ಪೂರ್ತಿ ಕೊಟ್ಟಾಗ ತುಂಬಾ ಜನ ಕೆಲಸ ಇದೆ ಮಗ ನಿಲ್ಲಿಸ್ತಾ ಇದ್ದಾರೆ. ಅದಾಗಬಾರ್ದು ಅನ್ನೆಲ್ಲ ಮನವರಿಕೆ ಮಾಡಿದೀವಿ. ಅದು ಸಹ ನಮ್ಮ ಮಂತ್ರಿಗಳು ಈಗಾಗಲೇ ಅದನ್ನ ಮನವರಿಕೆ ಮಾಡಿಕೊಂಡು ಬಜೆಟ್ ಅಲ್ಲಿ ಘೋಷಣೆ ಮಾಡೋ ಸಾಧ್ಯತೆಗಳಿವೆ. ಈಗ ಈ ಹಂತದಲ್ಲಿ ನಾವು ಕಾವೇರಿ ಹ್ಯಾಂಡ್ಲೂಮ್ಸ್ ಮಾರ್ಕೆಟಿಂಗ್ ವ್ಯವಸ್ಥೆಯನ್ನು ಬಹಳ ಅತ್ಯುತ್ತಮಪಡಿಸೋದು ನಮ್ದು ನಮ್ಮ ಆಕ್ಚುಲಿ ನಿಗಮ ಈಗ ನಮ್ದು ಒಂಬತ್ತು ಕೋಟಿ ನಷ್ಟದಲ್ಲಿ ಇದೆ.
ಅಂತ ಇದೆ. ಅದನ್ನ ನಾವು ಇನ್ನೊಂದು ಮೂರು ವರ್ಷದಲ್ಲಿ ಪೂರ್ತಿ ನಷ್ಟವನ್ನ ತೊಲಗಿಸಿ ಲಾಭಕ್ಕೆ ಬರುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಒಂದು ಹತ್ತು ಕೋಟಿ ರೂಪಾಯಿ ಈ ನಿಟ್ಟಿನಲ್ಲಿ ನಾವು ಯೋಜನೆಗಳನ್ನ ರೂಪಿಸ್ತೀವಿ. ನಮ್ಮ ಸಕಾರಾತ್ಮಕ ಮಂತ್ರಿಗಳಿದ್ದಾರೆ ಮಂತ್ರಿಗಳಿದ್ದಾರೆ ಸಂಬಂಧಪಟ್ಟ ನಮ್ಮ ಕಮಿಷನರ್ ಇದ್ದಾರೆ. ಇವರೆಲ್ಲರೂ ಸಕಾರಾತ್ಮಕ ಸ್ಪಂದಿಸೋದ್ರಿಂದ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಾವು ಇದನ್ನು ಸಕ್ಸಸ್ ಮಾಡ್ತೀವಿ. ಈಗ ನಮ್ಗೆ ಆಡಳಿತ ಮಂಡಳಿ ಬಂದಿರೋದು ಒಳ್ಳೆ ಆಡಳಿತ ಮಂಡಳಿ ಬಂದ್ರೆ ಸಂಪೂರ್ಣವಾಗಿ ಇಡೀ ರಾಜ್ಯದಲ್ಲಿ ಒಂಬತ್ತು ಮತಕ್ಷೇತ್ರಗಳಿಂದನೂ ಆಯ್ಕೆಯಾಗಿ ಗೆದ್ದಿದ್ದಾರೆ. ತುಂಬಾ ಸಂತೋಷದ ವಿಷಯ. ಅದೇ ರೀತಿ ಇವರೆಲ್ಲ ನಮ್ಗೆ ನಮ್ಮ ಉಪಾಧ್ಯಕ್ಷರಾದ ನಾರಾಯಣಪ್ಪ ಅವರು ಮತ್ತು ಇಡೀ ಆಡಳಿತ ಮಂಡಳಿ ನಮ್ಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂದ್ರೆ ತಪ್ಪಾಗ್ಲಾರದು. ಇಷ್ಟು ಸುಸೂತ್ರವಾಗಿ ಚುನಾವಣಾ ಪ್ರಕ್ರಿಯೆ ಎಲ್ಲೂ ಯಾವತ್ತೂ ನಡೆದಿಲ್ಲ ಅಂತ ನಮ್ಗೆ ಕೇಳಿ ಬಂದಿದೆ. ಅದು ನಮ್ಗೆ ತುಂಬಾ ಸಂತೋಷದ ವಿಷಯ. ಮುಂದಿನ ಐದು ವರ್ಷಗಳ ಅಭಿವೃದ್ಧಿಯಲ್ಲಿ ಅಜೆಂಡಾದಲ್ಲಿ ನಾವು ಯೋಜನೆಗಳನ್ನ ರೂಪಿಸ್ಕೊಂಡು ಯಾವ ರೀತಿ ಇದನ್ನ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು, ನಮ್ಮ ಕಾವೇರಿ ಹ್ಯಾಂಡ್ಲೂಮ್ ಸಂಬಂಧಪಟ್ಟಿದ್ದು ಯಾವ ರೀತಿ ಕೆಲಸ ಮಾಡಬೇಕು, ಹೊರ ರಾಜ್ಯಗಳಿಗೆ ಹೋಗಿ ಅಧ್ಯಯನ ಮಾಡ್ಕೊಂಡ್ ಬಂದು ಅದನ್ನ ಯಾವ ರೀತಿ ನಮ್ಮ ಮಾರ್ಕೆಟಿಂಗ್ ಅಭಿವೃದ್ಧಿ ಮಾಡಬೇಕು. ಈಗಾಗಲೇ ನಮ್ಗೆ ಆಂಧ್ರ ಪ್ರದೇಶದಿಂದ ಕಮಿಷನ್ ಪತ್ರ ಬರ್ದಿದ್ದಾರೆ, ನಿಮ್ಮಲ್ಲಿರೋ ಉತ್ಪನ್ನಗಳನ್ನು ಕೊಡಿ, ನಾವು ನಾವು ನಮ್ಮ ಇದರಲ್ಲಿ ಇಟ್ಟು ಮಾಡ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಆಕ್ಚುಲಿ ನಾವು ವಿಜಯವಾಡಕ್ಕೆ ಹೋಗ್ಬೇಕಾಗಿತ್ತು, ಕಮಿಷನರ್ ಪತ್ರ ಬರೆದಿರೋದ್ರಿಂದ ನಾವು ಎಲೆಕ್ಷನ್ ಪ್ರಕ್ರಿಯೆಯಲ್ಲಿ ಹೋಗೋಕ್ಕಾಗಲಿಲ್ಲ. ಶೀಘ್ರದಲ್ಲೇ ನಾವು ಆಂಧ್ರ ಪ್ರದೇಶದ ಕಮಿಷನ್ ಹತ್ರ ಭೇಟಿಯಾಗಿ ಅವ್ರ ಹತ್ರ ಉತ್ಪನ್ನ ಯಾವ ರೀತಿ ಮಾಡಬೇಕು, ನಮ್ಮಲ್ಲಿ ಯಾವ ರೀತಿ ಮಾಡ್ಕೋಬೇಕು, ತಮಿಳುನಾಡಲ್ಲಿ ಬಹಳಷ್ಟು ಇರೋದ್ರಿಂದ ಅದನ್ನ ಯಾವ ರೀತಿ ಮಾಡ್ಕೋಬೇಕು. ಈ ತರ ತಮಿಳುನಾಡಲ್ಲಿ ಬಜೆಟ್ ಅಲ್ಲಿ ಶೇಕಡ ಐವತ್ತು ಪರ್ಸೆಂಟ್ ಅಷ್ಟು ನಮ್ದು ಬಜೆಟ್ ಇಲ್ಲ. ಇದೆಲ್ಲ ಅಧ್ಯಯನ ಮಾಡಿ ಖಂಡಿತವಾಗಿ ನಾವು ಮುಂದಿನ ಐದು ವರ್ಷಗಳಲ್ಲಿ ಒಂದು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಬೇಕು. ರಾಜ್ಯದ ನೇಕಾರರಿಗೆ ಹಿತ ಕಾಯೋದು ಮತ್ತು ಅವರ ಅವ್ರಿಗೆ ಕೆಲಸ ಸಿಗುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಜೊತೆಗೆ ನಮ್ಮ ನಿಗಮನು ಲಾಭದಲ್ಲಿ ಕೊಂಡೊಯ್ಯುವಂತ ಕೆಲಸ ನಾವು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಕೆಲಸ ಕಾರ್ಯಪ್ರವೃತ್ತರಾಗಿದ್ದೀವಿ. ಅದಕ್ಕಾಗಿ ಈ ಒಂದು ಚುನಾವಣೆಯಲ್ಲಿ ನಮ್ಮ ನಮ್ಮ ಹಿಂದೆ ಮಾಡಿರೋ ಕೆಲಸಗಳಿಗೆ ನಾವು ಕೊಟ್ಟು ವಿಶೇಷವಾಗಿ ನಾವು ನಾವು ಶಿವಾನಂದ ಪಾಟೀಲ್ ಸರ್ ಬಹಳ ಧನ್ಯವಾದಗಳು ಹೇಳಕ್ ನಾನು ಬಯಸ್ತೀನಿ. ಯಾಕಂದ್ರೆ ನಾವು ಎಲ್ಲಾ ಕಡೆ ಹೋದ್ರು ನಾವು ಈ ಒಂದು ಕೆಲಸ ಮಾಡ್ಕೊಂಡಿರೋದು ಎಲ್ಲೋದ್ರು ಹಬ್ಬ ಕಾವೇರಿ ಹ್ಯಾಂಡ್ಲೂಮ್ ಮುಚ್ಚೋಗೋ ಹಂತದಲ್ಲಿ ಇತ್ತು. ಏನೋ ನೀವು ಬಂದ್ಮೇಲೆ ಕಣ್ ತೆಗ್ಸಿದ್ರಪ್ಪ, ಎಲ್ಲ ಆಸ್ತಿ ಅದು ಹೋಗ್ತಾ ಇತ್ತು, ಇದು ಹೋಗ್ತಾ ಇತ್ತು, ಎಲ್ಲ ತೆಗ್ಸಿದ್ರ, ಖಂಡಿತವಾಗ್ಲೂ ನೀವೇ ಗೆಲ್ಬೇಕು, ಮತ್ತೆ ನೀವೇ ನಿಮ್ಮ ಆಡಳಿತ ಮಂಡಳಿ ಮತ್ತೆ ಬರ್ಲಿ ಅಂತ ಸುಮಾರು ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಮತ್ತೆ ನಮ್ಗೆ ಇವತ್ತು ಇಲ್ಲಿ ಬರೋದಕ್ಕೆ ಸಾಧ್ಯತೆ ಆಗಿದೆ. ಯಾಕಂದ್ರೆ ರಾಜ್ಯಾದ್ಯಂತ ಪ್ರವಾಸ ಮಾಡಿದಾಗ ನಾವು ಈ ಈ ತರ ಒಂದು ಹೇಳಿಕೆಗಳು ಬಂದಾಗ ನಮಗೂ ತುಂಬಾ ಖುಷಿ ಆಯ್ತು. ಹೋಗ್ಲಿ, ಇಷ್ಟು ಕಷ್ಟಪಟ್ಟು ಕೆಲಸ ಮಾಡಿದಕ್ಕೆ ನಮ್ದು ಜನರಿಂದ ಪ್ರಶಂಸೆ ಬಂತಲ್ಲ ಅನ್ನೋದು ನಮಗೂ ಆಸೆ ಇತ್ತು. ಅದಕ್ಕಾಗಿ ನಾವು ಇಷ್ಟು ಹೇಳೋದಿಷ್ಟೇ, ನಮ್ಮ ಮುಂದೆ ಬಹಳಷ್ಟು ಸವಾಲುಗಳಿದೆ. ಖಂಡಿತವಾಗ್ಲೂ ನಾವು ಇದನ್ನ ನಮ್ಮ ಮಿನಿಸ್ಟರ್ ಒಳ್ಳೆಯವರಿದ್ದಾರೆ, ಅದಕ್ಕೆ ನಮ್ಮ ಈ ಒಂದು ಯಾವುದೇ ಕಾರ್ಯಕ್ರಮದಲ್ಲಿ ಎಲ್ಲಾ ಕೆಲಸಗಳು ಸಹ ನಮ್ಮ ಏನೇ ಪ್ರಾಬ್ಲಮ್ ಇದ್ದು ನಾವು ಕೆ ಎಚ್ ಮುನಿಯಪ್ಪ ಅವ್ರ ಹತ್ರ ಹೋಗ್ತೀವಿ. ಅವರು ಆಹಾ ನಾಗೇಶ್ವರ ಅವ್ರು ಯಾವುದೇ ಡೈರೆಕ್ಟ್ ಸಿ ಎಂ ಅಂತ ಕರ್ಕೊಂಡೋಗಿ ಏನೇ ವಿಷಯ ಇದ್ರು ಪ್ರಾಬ್ಲಮ್ ಇದ್ದು ಸಾಲ್ವ್ ಮಾಡ್ತೀನಿ ಅಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಚುನಾವಣಾ ಪ್ರಕ್ರಿಯೆಯಲ್ಲೂ ಅಷ್ಟೇ ಅವರು ಬಹಳ ನಮ್ಗೆ ಹೆಲ್ಪ್ ಮಾಡಿದ್ದಾರೆ, ಯಾವ ತೊಂದರೆ ಸುತಂತ್ರಗಳಾಗದಂತೆ. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಮುಂದೆನೂ ಸಹ ಕೆಲಸ ಮಾಡ್ತೀವಿ. ನಿಮ್ಮ ಸಹಕಾರ ಬೇಕು ಅಂತ ಹೇಳಿ ನಾನು ಈ ಎರಡು ಮಾತುಗಳ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ.
ಅವರಿಂದಾನೇ ನಮ್ಮ ದೊಡ್ಡ ಆಸ್ತಿ ಬಸವನಗುಡಿ ಲಿಮಿಟೆಡ್ ಆಸ್ತಿ ಉಳಿದಿದ್ದು. ಸಾಲ ತೀರ್ಸಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ಇನ್ ಮುಂದೆ ನಮ್ಗೆ ಏನ್ ಬೆಳವಣಿಗೆ ಮಾಡ್ತೀವಲ್ಲ, ಅದಕ್ಕೆ ಇದು ಅವ್ರ ಫೌಂಡೇಶನ್ ಹಾಕ್ಬಿಟ್ಟಿದ್ದಾರೆ. ಆ ಫೌಂಡೇಶನ್ ಮೇಲೆ ನಾವು ಒಂದು ಉನ್ನತವಾದ ಶಿಖರ ಕಟ್ತೀವಿ ಅಂತ ನನ್ಗೆ ತುಂಬಾ ಕಾನ್ಫಿಡೆಂಟ್ ಇದೆ. ಅದು ಮಾಡೇ ಮಾಡ್ತೀವಿ. ಆಮೇಲೆ ಕಮಿಟಿ ಹೊಸದಾಗಿ ಬಂದಿದೆ ಅಂದ್ರೆ ನಮ್ಮ ಅಧ್ಯಕ್ಷರು ಕಮಿಟಿಗೆ ಕೆಲವೊಂದು ಸೀಟ್ಗಳೇ ಬರ್ತಾ ಇಲ್ಲ, ಎಲೆಕ್ಷನ್ ಮಾಡಕ್ಕೆ ಬರ್ತಾ ಇಲ್ಲ. ಕಾವೇರಿ ಹ್ಯಾಂಡ್ಲೂಮ್ಗೆ ವೋಟ್ ಮಾಡ್ಕೊಳ್ಳೋಕೆ ಅದ್ಯಾವ್ದು ಕಾವೇರಿ ಹ್ಯಾಂಡ್ಲೂಮ್ ಅನ್ನೋ ಸ್ಥಿತಿ ಇತ್ತು. ಆ, ತಿಪ್ಪೇಸ್ವಾಮಿ ನಮ್ಮ ನಿರ್ದೇಶಕರು, ಚಿತ್ರದುರ್ಗದ ಕ್ಷೇತ್ರದವರು. ನಾನು ಸುಮಾರು ನಾಲ್ಕು ಸಾವಿರ ಕಿಲೋಮೀಟರ್ ಬಾಂಬೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದಲ್ಲಿ ಓಡಾಡಿ ಸಂಘಟನೆ ಮಾಡಿ ವೋಟ್ಗಳು ಮಾಡಿಸಿ, ನಿರ್ದೇಶಕರು ಮತ್ತೆ ಹೊಸ ಹೊಸ ನಿರ್ದೇಶಕರು ಬರೋ ತರ ಎಲ್ಲ ಕೆಲಸ ಮಾಡಿದ್ವಿ. ಅಧ್ಯಕ್ಷರು ಸಹಕಾರ ಕೊಟ್ಟು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಈ ರೀತಿ ಎಲ್ಲರೂ ನಮ್ಮ ಕಮಿಟಿ ತುಂಬಾ ಒಗ್ಗ ಒಗ್ಗಟ್ಟಾಗಿ ಸಹಕಾರದಿಂದ ನಾವು ಇನ್ನೂ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ಬೋದು. ಅದಕ್ಕೆಲ್ಲರ ಆಶೀರ್ವಾದ ಮತ್ತು ನೇಕಾರ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತೀನಿ.
ಆ, ಕಾವೇರಿ ಹ್ಯಾಂಡ್ಲೂಮ್ಸ್ ಹಿಂದೆ ಯಾವ ರೀತಿ ಆ, ಒಂಥರ ಆ, ವೈಭವಯುತವಾಗಿತ್ತು ಕಾವೇರಿ ಹ್ಯಾಂಡ್ಲೂಮ್ಸ್ ಅಂದ್ರೆ ಈಗಲೂ ನೆನೆಸ್ತಾರೆ ಜನ. ಆ ರೀತಿನೇ ಮತ್ತೆ ಹೆಸರು ಬರೋ ತರ ನೀವೆಲ್ಲ ಕೆಲಸ ಮಾಡಿ. ಸರ್ಕಾರದ ವತಿಯಿಂದ ಮತ್ತು ಇಲ್ಲಿ ಒಂದು ಡೈರೆಕ್ಟರ್ ಆಗಿ, ಅಫಿಷಿಯಲ್ ಡೈರೆಕ್ಟರ್ ಆಗಿ ನಮ್ಮ ಕಡೆಯಿಂದ ಏನ್ ಸಹಕಾರ ಬೇಕು ಅದೆಲ್ಲ ನಮ್ಮ ಸಹಕಾರ ಯಾವತ್ತೂ ಇದ್ದೇ ಇರುತ್ತೆ. ಅಷ್ಟನ್ನು ಹೇಳಿ ನಿಮ್ಗೆ ಎಲ್ರಿಗೂ ಶುಭವಾಗಲಿ ಅಂತ ಹಾರೈಸ್ತೇನೆ. ಮುಂದಿನ ದಿನಗಳಲ್ಲಿ ಅವೆಲ್ಲವನ್ನು ಬಳಸ್ಕೊಂಡು ಹೆಂಗೆ ಲಾಭಯುತವಾಗಿ ನಡೆಸ್ಬೇಕು, ಸೊ ಪಬ್ಲಿಕ್ಗೂ ಹೆಲ್ಪ್ ಆಗ್ಬೇಕು, ಒಳ್ಳೆ ಕ್ವಾಲಿಟಿ ಕೈಮಗ್ಗದ ಬಟ್ಟೆಗಳು ಸಿಗ್ಬೇಕು, ಜೊತೆಗೆ ಯಾರು ನೇಯ್ತಾರೆ ಅವ್ರಿಗೆ ಕೂಡ ಒಂದು ಚೆನ್ನಾಗಿರುವಂತ ಕೂಲಿ, ಒಳ್ಳೆ ಕೂಲಿ, ಅವ್ರ ಜೀವನ ನಡೆಸ್ಲಿಕ್ಕೆ, ಅವ್ರ ಜೀವನ ಮಟ್ಟ ಹೆಚ್ಚಾಗ್ಲಿಕ್ಕೆ ಆ ತರದ್ದು ನಿಟ್ಟಿನಲ್ಲಿ ಮಾಡಿ ಅಂತ ಅಷ್ಟೇ, ಬೇರೆ ಏನೂ ಇಲ್ಲ.
ಹೌದೌದು. ಅನುಕೂಲ.
ಯಾಕಂದ್ರೆ ಏನಾಗತ್ತೆ, ಬೇರೆ ಬೇರೆ ಆ, ವಿಷಯಗಳಲ್ಲಿ ಗಮನ ಕೊಡ್ತಾ ಒಟ್ಟಾರೆ ಅಭಿವೃದ್ಧಿ ಕಡೆಗೆ ಒಮ್ಮೊಮ್ಮೆ ಗಮನ ಹೊರಟೋಗುತ್ತೆ. ಅದನ್ನ ನಾವು ತಪ್ಪು ಅಂತಾನು ಹೇಳಕ್ ಆಗಲ್ಲ. ಆದ್ರೆ ಯಾವಾಗ್ಲೂ ನಾವು ಫೋಕಸ್ಡ್ ಆಗೇನೆ ಇರ್ಬೇಕು. ನಾವ್ ಏನ್ ಉದ್ದೇಶಕ್ಕೆ ಈ ಮಂಡಳಿ ಮಾಡಿದೆ, ಆ ಮಂಡಳಿಗೋಸ್ಕರ ನಾವು ಏನ್ ಮಾಡ್ಬೇಕು. ಈಗ ನಮ್ದೇ ಒಂದು ಸ್ವಂತ ಆ, ಉದ್ದಿಮೆ ಇದ್ರೆ ಅದನ್ನ ನಾವು ಬರೀ ಲಾಭದ ಕಡೆನೆ ನಡ್ಸ್ಲಿಕ್ಕೇನೆ ನೋಡ್ತಿರ್ತೀವಿ. ಹಾಗೇನೆ ಇದು ಕೂಡ ನಮ್ಮದಲ್ಲ ಅಂತ ಅನ್ಕೋಬಾರ್ದು. ಎಲ್ಲರೂ ಸೇರಿ ಇದು ನಮ್ದೇ ಅಂತ ಹೇಳಿ ಅದನ್ನ ಲಾಭದ ಕಡೆ ನಡ್ಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು ಅಂತ ನನ್ನ ಕೋರಿಕೆ ಆಸ್ ಎ ಗವರ್ನಮೆಂಟ್. ಸೊ ನಿಮ್ಗೆ ಪೂರ್ಣ ಅಧಿಕಾರ ಇದೆ ನಿಮ್ಮ ಬಾಡಿಗೆ. ಹಾಗಾಗಿ ನಿಮ್ಮ ಅಧಿಕಾರವನ್ನ ಬಳಸ್ಕೊಳ್ಳಿ. ಜೊತೆಗೆ ಕಾನೂನಿನ ಪ್ರಕಾರ ಏನೇನ್ ಸವಲತ್ತು ಬೇಕು, ನಾನು ಅವಾಗ್ಲೇ ಹೇಳಿದೆ, ಫೋರ್ ಎಚ್ ಬೇಕಂದ್ರೆ ಅದನ್ನ ಕಾನೂನು ರೀತಿ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿ ತಗೊಳ್ಳೋಣ, ಅದು ಬೇರೆ ವಿಷಯ. ಬಟ್ ಫೋರ್ ಎಚ್ ತಗೊಳಕ್ಕೆ ಏನೇನ್ ಕ್ರೈಟೀರಿಯಾ ಇದೆ ಅದನ್ನೆಲ್ಲ ಮೀಟ್ ಮಾಡ್ಬೇಕಲ್ಲ ಫಸ್ಟ್.
ಹೌದೌದು.
ಸೊ ಹಾಗಾಗಿ ಅದರ ಕಡೆಗೂ ಗಮನ ಕೊಡೋಣ ಅಂತ ನಾನು ಬಯಸ್ತೀನಿ ಅಷ್ಟೇ.